ನಮಸ್ತೆ ಗೆಳೆಯರೆ, welcome back to YouTube channel. BJP ಅಂದರೆ ಕೇವಲ bjp ಆಡಳಿತವಿರುವಂತಹ ರಾಜ್ಯಗಳ ಸಿಎಂಗಳ ಸಭೆ ನೇಮಕವಾಗುತ್ತಿದೆ. ಹೌದು, lokasabha ಫಲಿತಾಂಶದ ಪರಾಮರ್ಶೆಗೆ ಸಾಧ್ಯತೆ ಇದೆ ಎನ್ನಲಾಗುತ್ತಿದೆ. july ತಿಂಗಳ ಅಂತ್ಯದಲ್ಲಿ bjp ಆಡಳಿತ ಇರುವ ಕೇವಲ bjp ಆಡಳಿತ ರಾಜ್ಯಗಳ ಮುಖ್ಯಮಂತ್ರಿಗಳ ಸಭೆ ನಡೆಯುವ ಸಾಧ್ಯತೆ ಇದೆ ಎಂದು ವರದಿಯಾಗಿದೆ. ಈ ಕುರಿತು ಸುದ್ದಿಸಂಸ್ಥೆ INA ವರದಿ ಮಾಡಿದೆ. ಈ ಸಭೆಯಲ್ಲಿ ಪ್ರಧಾನಿಯಾಗಿರುವಂತಹ narendramodi ಮತ್ತು ಗೃಹ ಸಚಿವರಾಗಿರುವಂತಹ amitshah ಮತ್ತು ರಕ್ಷಣಾ ಸಚಿವರಾಗಿರುವಂತಹ ರಾಜನಾಥ್ ಸಿಂಗ್ ಮತ್ತು bjp ರಾಷ್ಟ್ರೀಯ ಅಧ್ಯಕ್ಷ JP Nadda ಅವರು ಭಾಗವಹಿಸಲಿದ್ದಾರೆ. ಕಳೆದ lokasabha ಚುನಾವಣೆಯಲ್ಲಿ ಬಿಜೆಪಿಯು ಅಷ್ಟೊಂದು ಸಾಧನೆ ಮಾಡಿಲ್ಲ. ಪಕ್ಷದ ಕಳಪೆ ಸಾಧನೆ ಕುರಿತು ಪರಾಮರ್ಶೆ ನಡೆಸಲಾಗುವುದು ಎಂದು ತಿಳಿದು ಬಂದಿದೆ. ಕೇಂದ್ರ ಹಾಗೂ ರಾಜ್ಯಗಳ ನಡುವಣ ಸಮನ್ವಯ ಹಾಗೂ ಉತ್ತಮ ಆಡಳಿತ ಕಾರ್ಯಸೂಚಿಯ ಭಾಗವಾಗಿಯೂ ಚರ್ಚೆ ನಡೆಯಲಿದೆ ಎನ್ನಲಾಗುತ್ತಿದೆ. july ಅಂತ್ಯದ ಒಳಗೆ ಈ ಸಭೆ ನಡೆಯಲಿದೆ ಎಂದು ವರದಿಗಳ ಮುಖಾಂತರ ತಿಳಿದು ಬಂದಿದೆ. ಧನ್ಯವಾದಗಳು.